Goa ದಲ್ಲಿ ಇದು ನಮ್ಮ ಮೂರನೇ ದಿನ. ಡಬ್ಲ್ಯೂ Goa ಇಂದ ಚೆಕ್ಔಟ್ ಆಗಿ ಈಗ ನಮ್ಮ ನೆಕ್ಸ್ಟ್ ಪ್ರಾಪರ್ಟಿ ಕಡೆಗೆ ನಾವು ಹೊರಟಿದ್ದೀವಿ. ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel MeghaRagha. ನಮ್ಮ Goa ಸೀರೀಸ್ನ ಸೆಕೆಂಡ್ ಪಾರ್ಟ್ ಆಗಿರುತ್ತೆ ಈ ವಿಡಿಯೋ. ಸೊ ನಾವು ಈಗ ಬಂದಿರೋದು Taj property, Taj Cidade Goa Horizon ಅನ್ನುವಂತಹ ಪ್ರಾಪರ್ಟಿ. ಸೊ ಇಲ್ಲಿ ಒಂದೇ ಜಾಗದಲ್ಲಿ ಎರಡು ರೀತಿಯ ರೆಸಾರ್ಟ್ಸ್ ಇದ್ದಾವೆ, ಹೊರೈಸನ್ ಮತ್ತು ಹೆರಿಟೇಜ್. ಸೊ ನಾವು ಚೂಸ್ ಮಾಡಿರೋದು ಹೊರೈಸನ್. ನಾವು ಸ್ವಲ್ಪ ಬೇಗ ರೀಚ್ ಆಗಿದ್ದರಿಂದ ನಮ್ಮ ರೂಮ್ ರೆಡಿ ಆಗ್ತಾ ಇತ್ತು. ಸೊ ಚೆಕ್ ಇನ್ ಪ್ರಾಸೆಸ್ ಮುಗಿದು ಒಂದು ಸ್ವಲ್ಪ ಹೊತ್ತು ನಾವು ರಿಸೆಪ್ಷನ್ ಹತ್ರನೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇಲ್ಲಿನ ವ್ಯೂ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಒಂಥರ ಬ್ರೆತ್ ಟೇಕಿಂಗ್ ವ್ಯೂ ಅನ್ಬೋದು. ಈ ವ್ಯೂ ನೋಡಿಕೊಂಡೆ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಪುಟಾಣಿ ಪದೇ ಪದೇ ಹೊರಗಡೆ ಬರೋಣ ಅಂತಲೇ ಅಂತ ಇದ್ಲು. ಅದಾದಮೇಲೆ ನಮಗೆ welcome drink ಕೊಡಲಾಯಿತು. ಸೊ ಕೋಕಮ್ ಮತ್ತು ಪೈನಾಪಲ್ ಡ್ರಿಂಕ್ ಕೊಟ್ಟಿದ್ದರು. ಸೊ welcome drink ಮುಗಿಸ್ಕೊಂಡು ನಾವು ನಮ್ಮ ರೂಮ್ ಕಡೆ ಹೊರಟ್ವಿ. ನಮ್ಮ ರೂಮ್ ಇದ್ದಿದ್ದು ಫಿಫ್ತ್ ಫ್ಲೋರಲ್ಲಿ. ಸೊ ಆ ಸಿ ವ್ಯೂ ಏನಿತ್ತು ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾವು ಚೂಸ್ ಮಾಡಿದ್ದು ಡಿಲಕ್ಸ್ ಸಿ ವ್ಯೂ ರೂಮ್. ಒಂದೇ ಡ್ರಾಬ್ಯಾಕ್ ಅನಿಸಿದ್ದು ಏನಂದರೆ ಬಾಲ್ಕನಿ ಇಲ್ಲ. ಬಟ್ ಹವೆವರ್ ತುಂಬ ಹ್ಯೂಜ್ ವಿಂಡೋ ಕೊಟ್ಟಿದ್ದಾರೆ, ಗ್ಲಾಸ್ ವಿಂಡೋ. ಸೊ ಅಲ್ಲಿಂದ ನಮ್ಮ ಸಿ ವ್ಯೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸ್ವಲ್ಪ ಹೊತ್ತು ರೂಮಲ್ಲಿ ರೆಸ್ಟ್ ಮಾಡಿ ನಾವು ಹೊರಟ್ವಿ ಲಂಚ್ಗೆ. ಸೊ ನಮ್ಮ ಪ್ಯಾಕೇಜಲ್ಲಿ ಒಂದು ಮೇಜರ್ ಮೀಲ್ ಇನ್ಕ್ಲೂಡೆಡ್ ಇತ್ತು ಅಲಾಂಗ್ ವಿತ್ ಬ್ರೇಕ್ಫಾಸ್ಟ್. ಸೊ ನಾವು ಲಂಚ್ ಚೂಸ್ ಮಾಡಿದ್ವಿ. ಊಟ ತುಂಬ ಟೇಸ್ಟಿಯಾಗಿತ್ತು. ಆರಾಮಾಗಿ ಕೂತು ಊಟ ಮಾಡಿಕೊಂಡು ನಂತರ ನಾವು ಹೊರಟ್ವಿ ಪ್ಲೇ ಏರಿಯಾಗೆ. Because ನಮ್ಮ ಪುಟಾಣಿ ಇನ್ನು ತುಂಬ ಆ್ಯಕ್ಟಿವ್ ಇದ್ಲು. ಹಾಗಾಗಿ ಸ್ವಲ್ಪ ಹೊತ್ತು ಪ್ಲೇ ಏರಿಯಾದಲ್ಲಿ ಅವಳನ್ನ ಆಟ ಆಡಿಸಿ ಮತ್ತೆ ರೂಮ್ ಹೋಗಿ ನಾವು ಹೊರಟ್ವಿ Beach ಕಡೆಗೆ. ಫ್ರೆಶ್ ಅಪ್ ಎಲ್ಲ ಆದಮೇಲೆ ಬೀಚ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿ, ಈ ರೆಸಾರ್ಟಲ್ಲಿ ಕೂಡ ಪ್ರೈವೇಟ್ ಆ್ಯಕ್ಸೆಸ್ ಇದೆ ಬೀಚ್ಗೆ. ಬಟ್ ನಮ್ಮ ಹೊರೈಸನ್ ರೆಸಾರ್ಟ್ ಏನಿದೆ ಅಲ್ಲಿಂದ ಹೋಗೋದಕ್ಕಾಗಲ್ಲ, ಹೆರಿಟೇಜ್ಗೆ ಹೋಗಿ ಹೆರಿಟೇಜ್ ಕಡೆಯಿಂದ ಪ್ರೈವೇಟ್ ಆ್ಯಕ್ಸೆಸ್ ಇದೆ.
ಆಮೇಲೆ ಅಲ್ಲೇ ಹೆರಿಟೇಜ್ ರೆಸಾರ್ಟಲ್ಲಿ ಒಂದು ಕ್ಯಾಫೇಲಿ ನಾವು ಕಾಫಿ ಟೀ ತಗೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ನಮ್ಮ ರೆಸಾರ್ಟ್ಗೆ ವಾಪಸ್ ಹೊರಟ್ವಿ. ನೈಟ್ ಊಟ ಮಾಡಿ ಸ್ವಲ್ಪ ಬೇಗ ಮಲ್ಕೊಂಡ್ವಿ, because ಪುಟಾಣಿ ಸ್ವಲ್ಪ ಹಠ ಮಾಡ್ತಾಯಿದ್ಲು. ಸೊ ಹಾಗಾಗಿ ಡೈರೆಕ್ಟ್ ನೆಕ್ಸ್ಟ್ ಡೇನೇ Vlog ಮಾಡೋಕ್ಕಾಗಿದ್ದು. C2C ಅನ್ನುವಂಥ ರೆಸ್ಟೋರೆಂಟಲ್ಲಿ ಬ್ರೇಕ್ಫಾಸ್ಟ್ ಅರೇಂಜ್ ಆಗಿದ್ದಿದ್ದು. ಸೊ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಆ ಸಿ ವ್ಯೂ ಏನಿದೆ ಅದನ್ನು ಎಂಜಾಯ್ ಮಾಡಿಕೊಂಡು, ಜೊತೆಗೆ ಮ್ಯೂಸಿಕ್ ಕೂಡ ಇತ್ತು. ಇಲ್ಲಿ musicians actually table to table ಬಂದು ನಮಗೆ ಏನು ರಿಕ್ವೆಸ್ಟ್ ಇದೆ, ನಾವು ಯಾವ ಸಾಂಗ್ ರಿಕ್ವೆಸ್ಟ್ ಮಾಡ್ತೀವಿ ಆ ಸಾಂಗ್ನ ನಮಗೋಸ್ಕರ ಹಾಡಿ ಮ್ಯೂಸಿಕ್ ಪ್ಲೇ ಮಾಡಿ. It was a very very good start to the day. ತುಂಬ ಎಂಜಾಯ್ ಮಾಡಿದ್ಲು ಪುಟಾಣಿ ಆ್ಯಂಡ್ ನಾವು ಕೂಡ. ಸೊ ಬ್ರೇಕ್ಫಾಸ್ಟ್ ಆದಮೇಲೆ ನಾವು ಸ್ವಿಮ್ಮಿಂಗ್ ಪೂಲ್ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ಇಲ್ಲಿ ಇನ್ಫಿನಿಟಿ ಪೂಲ್ ಏನಿದೆ ಟೆರೆಸಲ್ಲಿ, it was very very good. ತುಂಬ ಚೆನ್ನಾಗಿತ್ತು, ನಾವು ತುಂಬ ಇಷ್ಟಪಟ್ವಿ. ಆ್ಯಂಡ್ I think ಸುಮಾರು 2 ಅವರ್ಸ್ ಅಷ್ಟೊತ್ತು ನಾವು ಪೂಲಲ್ಲೇ ಇದ್ವಿ. ತುಂಬ ಹೊತ್ತು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ಮೇಲೆ ತುಂಬ ಟಯರ್ಡ್ ಆಗಿತ್ತು. ಸೊ ಫ್ರೆಶ್ ಅಪ್ ಆದಮೇಲೆ ನಾವು ಸೀದಾ ಹೊರಟ್ವಿ ಲಂಚ್ಗೆ. So lunch again buffet. So lunch ಮುಗಿಸ್ಕೊಂಡು ಒಂದು ಒಳ್ಳೆ ನ್ಯಾಪ್ ತೊಗೊಂಡ್ವಿ. ನ್ಯಾಪ್ ಆದಮೇಲೆ ಸಂಜೆ ಈವ್ನಿಂಗ್ ಸುಮಾರು I think 5-6 ಓ ಕ್ಲಾಕ್ಗೆ ನಾವು ಹೊರಗಡೆ ಬಂದಿದ್ದು. ಪುಟಾಣಿ ಬರ್ತ್ಡೇಗೆ ಅಂತ ನಾವು ಏನು ಈ Vacation ಪ್ಲ್ಯಾನ್ ಮಾಡಿದ್ವಿ, I think ಅವಳಿಗೆ ಬಿಗ್ಗೆಸ್ಟ್ ಗಿಫ್ಟ್ ಈ ಏಜಲ್ಲಿ ನಾವು ಕೊಡೋಕ್ಕಾಗಿತ್ತು. Because she could spend almost 5 whole days ನಮ್ಮ ಜೊತೆ, ಅಪ್ಪ ಅಮ್ಮ ಇಬ್ಬರ ಜೊತೆನೂ 24 ಅವರ್ಸ್ ಆಲ್ಮೋಸ್ಟ್ ಚೆನ್ನಾಗಿ ಸ್ಪೆಂಡ್ ಮಾಡಿದ್ದಾಳೆ. ನಮಗೆ ತುಂಬ ಟಯರ್ಡ್ ಆಗಿತ್ತು. ಸೊ ಬಾಡಿ ಗಿವ್ ಅಪ್ ಮಾಡಿಬಿಟ್ಟಿತ್ತು, ಇನ್ನೇನು ಆ್ಯಕ್ಟಿವಿಟಿ ಮಾಡುವಂಥ ಸ್ಟ್ರೆಂತ್ ಇರಲಿಲ್ಲ. ಹಾಗಾಗಿ ರಿಲ್ಯಾಕ್ಸ್ ಮಾಡಿಕೊಂಡು ವ್ಯೂ ಎಂಜಾಯ್ ಮಾಡಿಕೊಂಡು ಟೀ ಎಲ್ಲ ಮುಗಿಸ್ಕೊಂಡ್ವಿ. ರೂಮಲ್ಲಿ ಪುಟಾಣಿಗೆ ಒಂದು ಸಣ್ಣ ಸರ್ಪ್ರೈಸ್ ರೆಡಿ ಆಗಿತ್ತು. ಸೊ ಡೆಕೋರೇಟ್ ಮಾಡ್ತೀವಿ ಅಂತ ಹೇಳಿದರು, ಹ್ಯಾಪಿ ಬರ್ತ್ಡೇ ಅಂತ. It was very very beautiful. ಪುಟಾಣಿಗೆ balloons ನೋಡಿ ತುಂಬ ಖುಷಿ ಆಯಿತು. ವೆಲ್, ಆಬ್ವಿಯಸ್ಲಿ ಅವಳಿಗೆ ಬೇರೆ ಏನು ಡೆಕೋರೇಷನ್ ಏನಕ್ಕೆ ಮಾಡಿದ್ದಾರೆ ಏನು ಅಂತ ಅಷ್ಟು ಗೊತ್ತಾಗಲ್ಲ ಅಂದ್ರೂ she was very excited. She knew that her birthday is coming up ಅಂತ. ಸೊ ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಬೆಲೂನ್ ಜೊತೆ ಆಟ ಆಡಿ ಫೈನಲಿ ಕೇಕ್ ಕಟ್ಟಿಂಗಿಗೆ ಬಂದು. ಸೊ ಕೇಕ್ ಕಟ್ಟಿಂಗ್ ಆದಮೇಲೆ ಸ್ವಲ್ಪ ಹೊತ್ತು ಇನ್ನೊಂದು ಸ್ವಲ್ಪ ಹೊತ್ತು ಬೆಲೂನ್ಸ್ ಜೊತೆ ಆಟ ಆಡಿದ್ಲು. So this is a very very special memory. Happy birthday Bangari. I really hope ನೀನು ಮುಂದೆ ಈ ವಿಡಿಯೋ ನೋಡಿ ಖುಷಿ ಪಡ್ತೀಯಾ ಅಂತ. We love you so much. ಅಪ್ಪ ಅಮ್ಮ is always with you. Happy birthday Vismaya.
ಅಂಕಲ್, ಊಟ ಬೇಕು ಅಂಕಲ್.
ಯಾವ ಅಂಕಲಮ್ಮ?
ಈಗ ಬಂದಿದೆಯಲ್ಲ.
ಹಾಂ.
ಈಗ.
ಹಾಂ, ಏನು ಊಟ ಬೇಕು ನಿಂಗೆ?
ಸಾಂಬಾರು.
ಸಾಂಬಾರಾ? ಬರೀ ಸಾಂಬಾರ್?
ಅನ್ನ ಮತ್ತು ಅನ್ನ ಸಾಂಬಾರು.
ಹೌದಾ? ಓಕೆ, ತಗೊಂಡು ಬರ್ತಾರೆ ಅಂಕಲ್. ಇಡು. ಇಡು, ತರ್ತಾರೆ.
ಸೊ ಫಿಫ್ತ್ ಡೇ ಬೆಳಗ್ಗೆ ಫ್ರೆಶ್ ಅಪ್ ಆದಮೇಲೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡ್ವಿ. ಸೊ ಇವತ್ತು ನಮ್ಮ ಲಾಸ್ಟ್ ಡೇ Goa ದಲ್ಲಿ. ಸೊ ಇಲ್ಲಿ ಚೆಕ್ಔಟ್ ಆದಮೇಲೆ ನಾವು ಹೋಗಬೇಕು ಏರ್ಪೋರ್ಟ್ಗೆ. ಸೊ ನಮ್ಮ ಫ್ಲೈಟ್ ಇರೋದು ಮಧ್ಯಾಹ್ನ. ಫೈನಲಿ Vacation ಮುಗೀತು. ಸೊ ಚೆಕ್ಔಟ್ ಆಗಿ ರೆಸಾರ್ಟಿಂದ ನಾವು ಹೊರಟ್ವಿ ಏರ್ಪೋರ್ಟ್ ಕಡೆಗೆ. ಮೋಪಾ ಏರ್ಪೋರ್ಟ್ ಹೋಗಬೇಕು. ನಾವೇನು ಎರಡು ರೆಸಾರ್ಟಲ್ಲಿ ಸ್ಟೇ ಮಾಡಿದ್ವಿ, ಡಬ್ಲ್ಯೂ Goa ಮತ್ತು ತಾಜ್ ಸಿಟಾಡೆ. ಎರಡು ಕೂಡ 5 ಸ್ಟಾರ್ ಹೋಟೆಲ್ಸ್ ಆ್ಯಂಡ್ ಎರಡು ತುಂಬ ಚೆನ್ನಾಗಿತ್ತು. ನಮಗೆ ತುಂಬ ಇಷ್ಟ ಆಯಿತು and it was very very comfortable vacation ಅಂತ ಹೇಳ್ಬೋದು. ಆ್ಯಂಡ್ ಫೈನಲಿ ನಾವು ಸಂಜೆ 5:30 ಅಷ್ಟರಲ್ಲಿ ಬೆಂಗಳೂರಿನ ಏರ್ಪೋರ್ಟ್ಗೆ ಬಂದಿದ್ವಿ. ಇದಾಗಿತ್ತು ನಮ್ಮ Goa vacation vlogs and I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. Thank you so much for watching.